ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತಿನ ವಿಡಿಯೋ ಒಂಥರ ಸ್ಪೆಷಲ್. ಯಾಕಪ್ಪ ಅಂತಂದರೆ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಸೀರೆಗಳದ್ದು ಸ್ಟಾಕ್ಸ್ನ ತರಿಸಿದ್ದೆ. ಸೊ ಅದರಲ್ಲಿ ಇದು ಫಸ್ಟ್ ವಿಡಿಯೋ ಆಗಿರುತ್ತೆ, ಹಾಗಾಗಿ ಒಂಥರ ಸ್ಪೆಷಲ್. ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಹಬ್ಬಕ್ಕೆ ಹೊಸ ಸ್ಟಾಕ್ ಬರ್ತಾಯಿದೆ ಅಂತ. ಹಳೆ ಸ್ಟಾಕ್ ಎಲ್ಲ ಸ್ಟಾಕ್ ಕ್ಲಿಯರೆನ್ಸ್ ಸೇಲ್ ಅಂತ ಅಂದ್ಬಿಟ್ಟು ನಾನು ವಿಡಿಯೋ ಮಾಡಿ ಹಾಕಿದ್ದೆ. ಹಾಕಿದ ಒಂದೇ ದಿನಕ್ಕೆ ಎಲ್ಲ ಸ್ಯಾರೀಸು ಕೂಡ ಸೋಲ್ಡ್ ಔಟ್ ಆಯಿತು. ಅದು ತುಂಬಾ ಖುಷಿ ಆಯಿತು. Thank you ನಿಮ್ಮೆಲ್ಲರ ಸಪೋರ್ಟಿಗೆ. ಇನ್ನೊಂದು ಎರಡು ಸ್ಯಾರಿ ಏನೋ ಉಳ್ಕೊಂಡಿದೆ ಅಷ್ಟೇ. ಅದು ಬಿಟ್ಟು ತುಂಬ ಜನ ಅದನ್ನೇ ಕೇಳ್ತಾ ಇದ್ದೀರಾ. ಸೊ ಅದು ಕೇಳ್ದಂಗೆ ನಂಗೆ ಬೇಜಾರಾಗ್ತಾಯಿತ್ತು, ಇವರಿಗೆ ಬೇಜಾರು ಮಾಡಿದ್ನಲ್ಲ ಅಂತ ಅಂದ್ಬಿಟ್ಟು. ಸೊ ಅದಕ್ಕಿಂತ ಪ್ರೀಮಿಯಂ ಕ್ವಾಲಿಟಿ ತುಂಬ ತುಂಬ ಚೆನ್ನಾಗಿರೋ ಸ್ಯಾರೀಸ್ ಈ ಸಲ ತರಿಸಿದ್ದೀನಿ. ಸೊ ಅದರಲ್ಲಿ ಇದು ಫಸ್ಟ್ ವಿಡಿಯೋ. ಈ ವಿಡಿಯೋ ನಾನು ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲೂ ಕೂಡ ಪೋಸ್ಟ್ ಮಾಡಿದ್ದೀನಿ. ಸೊ ಅಟ್ ಎ ಟೈಮ್ ಯೂಟ್ಯೂಬಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಎರಡರಲ್ಲೂ ಪೋಸ್ಟ್ ಆಗಿದೆ. ಇನ್ಸ್ಟಾಗ್ರಾಮ್ ಒಬ್ಬೊಬ್ಬರು ಯೂಸ್ ಮಾಡಲ್ಲ, ಯೂಟ್ಯೂಬ್ನ ನೋಡೋರು. ಸೊ ಹಾಗಾಗಿ ಯೂಟ್ಯೂಬಲ್ಲೂ ಕೂಡ ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೈಡಲ್ಲಿ ನೋಡಿ ಫುಲ್ ವಿಡಿಯೋ ಬರ್ತಾ ಇದೆ. ಸೊ ಇದು ವಿಸ್ಕೋಸ್ ಕ್ರೇಪ್ ಸಿಲ್ಕ್ ಸ್ಯಾರಿ. ಈ ಸ್ಯಾರಿ ಎಲ್ಲನೂ ನೋಡಿದ್ರೆ ನಿಮಗೆ ಒಂದು 10,000 ಇರ್ಬೋದು ಅನ್ನೋ ಥರ ಫೀಲ್ ಆಗುತ್ತೆ. ಬಾಡಿ ಫುಲ್ ನಿಮಗೆ ಈ ಥರ ನೋಡಿ ಜರಿ ಲೈನ್ಸ್ ಇದೆ, ಮತ್ತು ಬಾರ್ಡರಲ್ಲೂ ಕೂಡ ಜರಿ ಬಂದಿದೆ. ಇದು ಪಿಕಾಕ್ ಮತ್ತು ಫ್ಲವರ್ ಇದೆ ಇದರಲ್ಲಿ. ಸೊ ಇದ್ರ ಪ್ರೈಸ್ ₹2400 ಆಗುತ್ತೆ. All over India free shipping. ಮತ್ತು ಇದಕ್ಕೆ ಕಾಂಟ್ರಾಸ್ಟಲ್ಲಿ ಬರುತ್ತೆ ಬ್ಲೌಸು. ಸೊ ನೋಡಿ, ಇದು ಬ್ಲೌಸು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಬಫ್ ಸ್ಲೀವ್ಸ್ ಇಟ್ಕೊಂಡು ಈ ಥರ ಲೂಸ್ ಹೊಲಿಸ್ಬಿಟ್ಟು ಈ ಥರ ಬಫ್ನ ಇಲ್ಲಿ ಮತ್ತು ಇಲ್ಲಿ ಒಂದು ಪಟ್ಟಿ ಥರ ಟೈಟಾಗಿ ಇದು ಮಾಡ್ತಾರಲ್ಲ, ಆ ಥರ ಮಾಡ್ಸೋದು ತುಂಬ ಚೆನ್ನಾಗಿರುತ್ತೆ ಈ ಬ್ಲೌಸು. ಸೊ ರೆಡ್ಡಿಗೆ ಗ್ರೀನ್ ಕಲರ್ ಬಂದಿದೆ. ಇದರಲ್ಲಿ ಒಂದಷ್ಟು ಕಲರ್ಸ್ ಕೂಡ ಇದೆ. ಇದೆಲ್ಲ ಸ್ಟಾಕ್ಸ್ ತುಂಬಾ ಕಡಿಮೆ ಇದೆ. ಒಂದೊಂದು ಸ್ಯಾರಿ ಎರಡೆರಡು ಪೀಸ್ ಏನೋ ಇರ್ಬೋದು ಅಷ್ಟೇ. ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ, ಆಮೇಲೆ ಖಾಲಿ ಆದರೆ ಬೇಜಾರು ಮಾಡ್ಕೊಬಿಡಿ. ನಿಮಗೆ ಬೇಜಾರಾದರೆ ನನಗೂ ಬೇಜಾರಾಗುತ್ತೆ. ಇವಾಗ ಕಲರ್ಸ್ ಒಂದಾಗೊಂದು ತೋರಿಸ್ತೀನಿ. ಸೊ ಫಸ್ಟ್ ಕಲರ್ ಬಂದು ಬ್ಲ್ಯಾಕ್ ಬ್ಯೂಟಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಬ್ಲ್ಯಾಕಿಗೆ ನಿಮಗೆ ರೆಡ್ ಕಲರ್ ಬ್ಲೌಸ್ ಬರುತ್ತೆ. ಸೇಮ್ ನಾನು ತೋರಿಸಿದ್ನಲ್ಲ ಗ್ರೀನ್ ಕಲರು, ಸೊ ಅದೇ ಥರನೇ ರೆಡ್ ಕಲರ್ ಬಂದಿದೆ ಇದಕ್ಕೆ. ಬ್ಲ್ಯಾಕ್ ತುಂಬ ಜನ ಇಷ್ಟಪಡ್ತಾರೆ. ಸೊ ಇದು ನೋಡಿ next one light purple colour. ಇದಕ್ಕೆ ಡಾರ್ಕ್ ಪರ್ಪಲ್ ಬ್ಲೌಸ್ ಬರುತ್ತೆ. ಸೊ ಇದು ಈ ಕಲರ್ ಬ್ಲೌಸು ಈ ಕಲರ್ ಸ್ಯಾರಿಗೆ. ಸೊ ಈ ಸ್ಯಾರಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ ಹತ್ತಿರದಿಂದ. ಫುಲ್ಲು ವಿಸ್ಕೋಸ್ ಕ್ರೇಪ್ ಅಂತ ಅಂತಾರೆ. ಒರಿಜಿನಲ್ ಕ್ರೇಪ್ ಬರುತ್ತಲ್ಲ, ಸೊ ಅದೇ ಥರ ಇದೆ ಮೆಟೀರಿಯಲ್ ಇದ್ರದ್ದು. So next one my favourite colour pink colour. So ತುಂಬಾ ಡಾರ್ಕಾಗಿ ತುಂಬ ಚೆನ್ನಾಗಿದೆ ಈ ಸ್ಯಾರಿ ಅಂತೂ. ಸೊ ಇದಕ್ಕೆ ಬ್ಲೌಸ್ ಬಂದು ಪರ್ಪಲ್ ಕಲರ್ ಬರುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ ಕಾಂಟ್ರಾಸ್ಟ್ ಕಲರು. ಸೊ ಇದೆಲ್ಲನೂ ಹಬ್ಬಕ್ಕೆ ತಗೊಂಡು ಹಾಕಿದ್ರೆ ಎಲ್ಲಿ ತಗೊಂಡಿದ್ದು ಸ್ಯಾರಿ ಅಂತ ಪಕ್ಕ ಕೇಳೇ ಕೇಳ್ತಾರೆ ಎಲ್ಲರೂ.
ಸೊ ಇದು ನೋಡಿ ಆರೆಂಜ್ ಕಲರ್, ಇದಂತೂ ವಾವ್, ನನಗೆ ಆರೆಂಜ್ ಕಲರ್ ಅಂದರೆ ತುಂಬ ಇಷ್ಟ. ಸೊ ನಾನು ಒಂದು ಎತ್ತಿಟ್ಕೊಂಡಿದ್ದೀನಿ ಇದೇ ಥರದ್ದು ಆರೆಂಜ್ ಕಲರು. ಸೊ ಇದಕ್ಕೆ ಗ್ರೀನ್ ಕಲರ್ ಬ್ಲೌಸ್ ಬರುತ್ತೆ. ಸೊ ಇದೊಂದು ಪುಟಾಣಿ ವಿಡಿಯೋ ಅಷ್ಟೇ, ಇದು ಒಂದೇ ಸ್ಯಾರಿ ಇದರಲ್ಲಿ ನಾನು ತೋರಿಸೋದು. ಸೊ ನೆಕ್ಸ್ಟು ನಾಳೆ ನಾನು ಮತ್ತೆ ಇನ್ನೊಂದು ಸ್ಯಾರಿದು ನಾಳೆ ಪೋಸ್ಟ್ ಮಾಡ್ತೀನಿ. ಸೊ ಸುಮಾರು ಕಲೆಕ್ಷನ್ಸ್ ಬಂದಿದೆ. ಸೊ ನೋಡಿ, ಇದು ಪರ್ಪಲ್ ಕಲರು, ಪರ್ಪಲ್ಗೂ ಕೂಡ ಗ್ರೀನ್ ಕಲರ್ ಬ್ಲೌಸ್ ಬಂದಿದೆ. ಸೊ ನೋಡಿ green colour blouse. So next one, ತುಂಬ ಜನ ಕನ್ಫ್ಯೂಸ್ ಆಗ್ತೀರಾ ವೈನಿಗೂ ಪರ್ಪಲ್ಲಿಗೂ. ಸೊ ನೋಡಿ, ಇದು ವೈನ್ ಕಲರು, ಇದು ಪರ್ಪಲ್ ಕಲರು. ಸೊ ವೈನ್ ಕಲರ್ಗೂ ಕೂಡ ಗ್ರೀನ್ ಕಲರೇ ಬ್ಲೌಸ್ ಬಂದಿದೆ. So last but not the least mustard colour. So ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. So Bentex border, both side ನಿಮಗೆ ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ, ಎರಡು ಸೈಡೂ ಮೇಲೆ ಕೆಳಗೆ. ಸೊ ಇದಕ್ಕೂ ಕೂಡ ಗ್ರೀನ್ ಕಲರ್ ಬ್ಲೌಸ್ ಬಂದಿದೆ. ಎಲ್ಲದೂ ಕೂಡ ಕಲರ್ಸು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹೇಳ್ತಾ ಇದ್ದೀನಿ ಮುಂಚೆನೇ, ಇದೆಲ್ಲ ತುಂಬ ಕಡಿಮೆ ಸ್ಟಾಕ್ಸ್ ಇರೋದು, ಎರಡೆರಡೇ ಪೀಸ್ ಇರೋದು. ಸೊ ಹಾಗಾಗಿ ಬೇಗ ಬೇಗನೆ ಬುಕ್ ಮಾಡ್ಕೊಳ್ಳಿ. ಸೊ ಹತ್ರದಿಂದನೂ ನೋಡಬೇಕು ಅಂತಂದರೆ ನೋಡಿ, ಹತ್ರದಿಂದನೂ ತೋರಿಸ್ತಾ ಇದ್ದೀನಿ. ಸೊ ಈ ಥರ ನಿಮಗೆ ಚಿಟ್ ಪಲ್ಲು ಬರುತ್ತೆ. ಪ್ರೀಮಿಯಮ್ ಅಂದರೆ ಪ್ರೀಮಿಯಂ ಕ್ವಾಲಿಟಿ, ಕ್ವಾಲಿಟಿ ಬಗ್ಗೆ ಕಾಂಪ್ರಮೈಸೇ ಮಾಡ್ಕೊಂಡಿಲ್ಲ ಈ ಸಲ. ತುಂಬ ಚೆನ್ನಾಗಿರೋ ಕ್ವಾಲಿಟಿ ಇರೋ ಸ್ಯಾರೀಸ್ನ ತರಿಸಿದ್ದೀನಿ. ಹಾಗೆ ನಾನು ಹಾಕೊಂಡಿರೋ ಚೈನ್ ಕೂಡ ಅಷ್ಟೇ ನಮ್ಮ ಪೇಜಲ್ಲೇ ಸಿಗತ್ತೆ, ಸಿಲ್ವರ್ದು ಇದು. ಸೊ ಇದೂ ಕೂಡ ನಿಮ್ಗೆ ಏನಾದರೂ ಬೇಕು ಅಂತ ಅಂದರೆ ಇದನ್ನು ಕೂಡ ಆರ್ಡರ್ ಮಾಡ್ಬೋದು. ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಬರ್ತಿದೆ. ಯಾವುದಾದ್ರೂ ಸ್ಯಾರಿ ಇಷ್ಟ ಆಯಿತು ಅಂತ ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ಸ್ಕ್ರೀನ್ ಮೇಲೆ ಬರ್ತಾ ಇದೆಯಲ್ಲ ಆ ನಂಬರ್ಗೆ ವಾಟ್ಸಪ್ ಮಾಡಿ. ಬೇಗ ಬೇಗ ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊಳ್ಳಿ, ಒಂದೇ ದಿನದಲ್ಲಿ ಖಾಲಿ ಆಗುತ್ತೆ ಪಕ್ಕಾ ಇದು. ಲಾಸ್ಟ್ ಟೈಮ್ ನಾನು ಈ ಥರದ್ದು ಒಂದು ಸ್ಯಾರಿ ವೇರ್ ಮಾಡಿದ್ದೆ, ಅದು ತೋರಿಸ್ತೀನಿ ನಿಮಗೆ ಸ್ಯಾರಿನ. ನೋಡಿ, ಈ ಸ್ಯಾರಿ ನಾನು ಲಾಸ್ಟ್ ಟೈಮ್ ಒಂದು ಗೃಹ ಪ್ರವೇಶಕ್ಕೆ ಹಾಕಿದ್ದೆ. ತುಂಬ ಜನ ಕೇಳ್ತಾಯಿದ್ರಿ, ಈ ಥರದ್ದು ಇದ್ದರೆ ಕೊಡಿ, ಈ ಥರದ್ದಿದ್ರೆ ಸ್ಟಾಕ್ ತರಿಸಿ ಅಂತ ಅಂದ್ಬಿಟ್ಟು. ಸೊ ಇದೇ ಮೆಟೀರಿಯಲ್ಲು, ಇದು ಒರಿಜಿನಲ್ ಕ್ರೇಪ್ ಥರನೇ ಬರುತ್ತೆ ಮೆಟೀರಿಯಲ್ಲು. ಸೊ ಇದ್ರ ಫೋಟೋನು ನಾನು ಇಲ್ಲಿ ಅಟ್ಯಾಚ್ ಮಾಡ್ತೀನಿ, ನೀವು ನೋಡ್ಬೋದು. ತುಂಬ ಚೆನ್ನಾಗಿತ್ತು ಈ ಸ್ಯಾರಿ. ಸೊ ಇದನ್ನ ಹಾಕೊಂಡಾಗ ತುಂಬ ಜನ ನನಗೆ ಕೇಳಿದ್ರಿ. ಸೊ ಅದೇ ಮೆಟೀರಿಯಲಲ್ಲೇ ನಾನು ಈ ಸಲ ಬೇರೆ ಥರ, ಅದು ಫುಲ್ ಚೆಕ್ಸ್ ಬಂದು ಪ್ಲೇನ್ ಬಂದು ಚೆಕ್ಸ್ ಬಂದಿದೆ, ಇದು ಬಾಡಿ ಫುಲ್ಲು ಇನ್ನೂ ಗ್ರ್ಯಾಂಡಾಗಿ ಬಂದಿದೆ ಅದಕ್ಕಿಂತನೂ. ಸೊ ಏನು ಮಾಡಬೇಕು ಆರ್ಡರ್ ಮಾಡೋಕ್ಕೆ, ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ವಾಟ್ಸಪ್ ಮಾಡಬೇಕು. 2400 ರುಪೀಸ್ ಫ್ರೀ ಶಿಪ್ಪಿಂಗ್ ಆಗುತ್ತೆ, all over India free shipping ಇರುತ್ತೆ. ಮತ್ತು ನೀವು ನನ್ನ ಫಾಲೋ ಮಾಡಿ ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೆ ಮಾತ್ರ ನಾನು ಫ್ರೀ ಶಿಪ್ಪಿಂಗ್ ಕೊಡೋದು, ಇಲ್ಲಾಂದರೆ ಶಿಪ್ಪಿಂಗ್ ಚಾರ್ಜಸ್ಸು ಪೇ ಮಾಡಬೇಕು, ಓಕೆನಾ? ತುಂಬ ಬಡ್ಜೆಟ್ ರೇಂಜಲ್ಲೂ ಇರೋ ಸ್ಯಾರೀಸು ಇದೆ, 1000 ರುಪೀಸ್ದು ಇದೆ ಸ್ಯಾರೀಸ್ ಎಲ್ಲ. ಮುಂದೆ ವೀಡಿಯೋಸ್ಗಳಲ್ಲಿ ಬರ್ತಾ ಹೋಗುತ್ತೆ. ನೀವು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ನಾನು ವೀಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ that ನೀವು ಬೇಗನೆ ಪರ್ಚೇಸ್ ಮಾಡ್ಕೊಳ್ಬೋದು ಖಾಲಿ ಆಗೋಕ್ಕೂ ಮುಂಚೆ. ಸೊ ಮತ್ತೊಂದು ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಸೊ ಈ ಥರನೂ ಹಾಕೊಂಡ್ರೂ ತುಂಬ ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ನಾನು ಹಾಗೆ ಸಿಂಗಲ್ ಪಿನ್ ಮಾಡ್ಕೊಂಡಿದ್ದೆ.
ಸೊ ಈ ಥರ ಹಾಕೊಂಡ್ರು ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ದೊಡ್ಡ ಪ್ಲೀಟ್ಸ್ ಮಾಡಬಾರ್ದು, ಚಿಕ್ಕ ಚಿಕ್ಕ ಪ್ಲೀಟ್ಸ್ ಮಾಡಬೇಕು, ಚೆನ್ನಾಗಿರತ್ತೆ ಆವಾಗ. ಸೊ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಏನು ಹೇಳೋದು, ಸೊ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you so much for watching this video. Love you, bye bye, take care.